ಇದೀಗೇನು ಆ ಭಾಗದ ಜನರು ಒಂದಷ್ಟು ಜನ ರಿಷಬ್ರ ವಿರುದ್ಧವಾಗಿದ್ದಾರೆ. ಅದು ಯಾಕಂತ ನಂಗೆ ಇನ್ನೂ ಗೊತ್ತಿಲ್ಲ. ರಿಷಬ್ ಒಂದು ಮಟ್ಟಕ್ಕೆ ಇವತ್ತು ನಾನು ನನ್ನ ಬಹುತೇಕ ಹಾಂ ಹೇಳಿ.
ಅದು ಆ, ಏನಕ್ಕೆ ವಿರುದ್ಧವಾಗಿದ್ದಾರೆ ಅಂದ್ರೆ ಅಲ್ಲಿ ನಂಬೋ ನಂಬಿಕೆಯನ್ನ ಕೆಲವರು ಅಪಹಾಸ್ಯ ಮಾಡ್ತಾ ಇದ್ದಾರೆ ಅನ್ನೋದು.
ಅಪಹಾಸ್ಯ ಯಾವ್ದು ಯಾವುದಕ್ಕೆ ಮಾಡಲ್ಲ ಸರ್, ಎಲ್ಲದಕ್ಕೂ ಮಾಡ್ತಾರಲ್ವಾ? ಎಲ್
ಅಲ್ಲ, ಅದು ಆಗ್ಬಾರ್ದು. ಇವಾಗ ಅಲ್ಲಿ ಅಲ್ಲಿಯ ನಂಬಿಕೆಗೆ ಧಕ್ಕೆ ಬರ್ತಾ ಇದೆ. ಬೀದಿಗಳಲ್ಲಿ ಕುಣಿಯೋದು, ಸ್ಟೇಜ್ಗಳಲ್ಲಿ ಕುಣಿಯೋದು, ಅದು ಒಂಥರ ಅದಕ್ಕೆ ದೈವಕ್ಕೆ ಮಾಡಿದ ಅಪಮಾನ ಅನ್ನೋದು.
ಈಗ ಉತ್ತರ ಭಾರತದಲ್ಲಿ ಡೆಲ್ಲಿ ಭಾಗದಲ್ಲಿ ರಾಮನವಮಿ ಮಾಡ್ತಾರಪ್ಪ. ರಾಮನವಮಿ ಟೈಮಲ್ಲಿ ಹನುಮಂತನ ವೇಷನೂ ರಸ್ತೆಯಲ್ಲಿ ಹೋಗುತ್ತೆ, ರಾಮನ ವೇಷವನ್ನು ಎಲ್ಲಿ ಹೆಂಗೆ ನಿಲ್ಲಿಸ್ತೀರಾ? ಜನ ಅಪಹಾಸ್ಯ ಮಾಡೋದು ಅಥವಾ ನಿಂದನೆ ಮಾಡೋದು ಅದು ಸಮಾಜದಲ್ಲಿ ಒಂದು ಭಾಗ, ಅದನ್ನು ನಾವು ಆಕ್ಸೆಪ್ಟ್ ಮಾಡೋಕ್ಕಾಗಲ್ಲ. ಈಗ ನಿಮಗೆ ಯಾರಾದರೂ ಅಪಹಾಸ್ಯ ಮಾಡಿದ್ರೆ ನಿಮಗೆ ನೋವಾಗಲ್ವಾ?
ನೋವಾಗುತ್ತೆ. ಅದೇ ಅದೇ ರೀತಿ ಅವರು ಪ್ರತಿಭಟನೆ ಮಾಡ್ತಾರೆ.
ಆ ಅದೇ ನಾವೆಲ್ಲ ನಾವೆಲ್ಲ ದೈವಗಳನ್ನು ಆರಾಧನೆ ಮಾಡ್ತೇವೆ, ದೈವಗಳನ್ನು ಪೂಜನೀಯ ಭಾವದಲ್ಲಿ ಅದರ ಮೇಲೆ ನಂಬಿಕೆ ಇಟ್ಕೊಂಡು ಅದನ್ನು ಆರಾಧನೆ ಮಾಡ್ತೇನೆ. ಅಂಥ ದೈವಗಳನ್ನು ಅಪಹಾಸ್ಯ ಮಾಡಿದಾಗ ನಮಗೆಲ್ಲರಿಗೂ ಭಕ್ತರಿಗೆ ನೋವಾಗುತ್ತೆ. ಅದನ್ನು ಯಾರು ನಾವು ಸಪೋರ್ಟ್ ಮಾಡೋಲ್ಲ. ನಾನು ಹೇಳ್ತೇನೆ, ನೀವು ದೈವಕ್ಕೆ ಅಪಾರ ಅಪ್ ಅಪ್ ನಿಂದನೆ ಅಥವಾ ಅಪಹಾಸ್ಯ ಮಾಡಲಿಕ್ಕೆ ಹೋಗಬೇಡಿ, ಭಕ್ತಿ ತೋರಿಸಿ. ಇಲ್ಲ ಈಗ ನಾಸ್ತಿಕರು ಆಸ್ತಿಕರು ಎಲ್ಲ ಕಡೆ ಇರ್ತಾರಲ್ವಾ, ನಮ್ಮ ದೈವಕ್ಕೆ ಮಾತ್ರ ಅಲ್ಲ, ನಿಮಗೂ ಗೊತ್ತಿರ್ಬೋದು. ಯಾವುದೇ ನಾ ದೇವರ ನಂಬದವರು ಒಂದು ಅಷ್ಟು ಜನ ಇದ್ದಾರೆ, ದೇವರ ಇರುವಿಕೆ ಬಗ್ಗೆ ಇಲ್ಲ ಅಂತ ಹೇಳೋರು ಇದ್ದಾರೆ. ಅವರು ಸಮಾಜದಲ್ಲಿ ಬೆಳ್ಕೊಂಡು ಹೋಗ್ತಾರೆ. ಎಷ್ಟೋ ಜನ ಅದರಲ್ಲಿ ದೊಡ್ಡ ಸಾಧನೆ ಮಾಡಿ ದೇವರು ಇಲ್ಲ ಅನ್ನೋಂಥವ್ರು ಸಮಾಜದಲ್ಲಿ ಸಾಧನೆ ಮಾಡ್ತಾರೆ. ನನ್ನ ಗುರುಗಳು ಎಮ್ ಎಸ್ ಸತ್ಯು, ಅವರಿಗೆ ದೇವರ ಕಲ್ಪನೆ ಇರಲಿಲ್ಲ, ಅವರು ದೇವರ ನಂಬಲಿಲ್ಲ. ಬಟ್ ಅವರು ಭಾಳಷ್ಟು ದೊಡ್ಡ ಎತ್ತರಕ್ಕೆ ಹೋದರು. ನಾನು ಸತ್ಯವರ ಒಂದು ಹನ್ನೆರಡು ವರ್ಷ ಅವ್ರ ಜೊತೆ ಕೆಲಸ ಮಾಡಿದ್ದೇನೆ, ಎಮ್ ಎಸ್ ಸತ್ಯವ್ರ ಜೊತೆ. ಸೊ ಅಪಹಾಸ್ಯ ಮಾಡುವವರು ಎಲ್ಲ ಭಾಗದಲ್ಲೂ ಇರ್ತಾರೆ, ಅದು ನಮ್ಮ ದೈವಗಳಿಗೂ ಅಂತಲ್ಲ. ಅಥವಾ ರಿಷಬ್ ಶೆಟ್ಟಿ ಶುರು ಮಾಡಿದ್ರಿಂದ ಅಪಹಾಸ್ಯ ಮಾಡ್ತಾರೆ ಅಂತ ಹೇಳಬೇಡಿ. ನಾನು ನೋಡಿದ್ದೇನೆ, ನಾನು ಈ ಸಿನಿಮಾ ಬರೋದಕ್ಕಿಂತ ಮುಂಚೆನೇ ನಾವು ಗದ್ದೆಯಲ್ಲೆಲ್ಲ ದೈವದ ವೇಷ ನಡ್ಕೊಂಡು ನಾವು ಆಟ ಆಡ್ತಿದ್ದೆ. ನಾವು ದೈವದ ಕೋಲ ಆಡ್ಕೊಂಡು ಮಕ್ಕಳಿರುವಾಗ ಆಟ ಆಡ್ತಾ ಇದ್ದೇವೆ. ಒಂದು ದೊಡ್ಡ ಎಲೆ ಬರುತ್ತೆ, ಕೆಸುವಿನ ಎಲೆ ಬರುತ್ತೆ. ಆ ಎಲೆಯನ್ನು ದೊಡ್ಡದಾಗಿ ಈಗ ಅಣಿ, ನಮಗೆ ದೈವಕ್ಕೆ ಹಿಂದ್ಗಡೆ ಅಣಿ ಇಡ್ತಾರಲ್ಲ, ಅದಕ್ಕೆ ಅಣಿ ಅಂತ ದೊಡ್ಡ ಕಿರೀಟ, ಅದಕ್ಕೇನೋ ನಾವು ಕೋಲ್ಗಳನ್ನು ಕಟ್ಟಿ ಅದನ್ನು ಡೆಕೋರೇಟ್ ಮಾಡಿ ನಾವು ಕಟ್ಕೊಂಡು ನಾವು ಕುಣಿತಾ ಇದ್ವಿ. ನಮಗೂ ಮನೇಲಿ ಬೈತಾ ಇದ್ರಿ ಅಪಹಾಸ್ಯ ಮಾಡಬೇಡ ಅಂತ. ನಾವು ಯಾರು ಅಪಹಾಸ್ಯಕ್ಕೆ ಸಪೋರ್ಟ್ ಮಾಡೋರಿಲ್ಲ. ಈಗ ರಿಷಬ್ ಅಂದರೆ ಸಿನಿಮಾ ದೊಡ್ಡ ಮಟ್ಟದ ಯಶಸ್ಸಾಯಿತು. ಆ್ಯಂಡ್ ಅವರಿಗೆ ನಾವೊಂದು ಸಿ ಅವರ ಗೌರವ ಭಾವನೆ ನೋಡುವ, let us salute Rishab the way he has ನ ಪ್ರೆಸೆಂಟೆಡ್ the film. ಅವರಿಗೆ ಬೈದು ಯಾಕೆ ನಾವು ಸಣ್ಣತನ ತೋರಿಸ್ಬೇಕು? ಇವ್ರು ಯಾರು ಏನು ಇವರು ಪ್ಯಾಟೆಂಟ್ ತಗೊಂಡಿದ್ದಾರೆ ಗುಳಿಗನ ಬಗ್ಗೆ, ಪಂಜುರ್ಲಿ ಬಗ್ಗೆ, ನಮ್ಗಳಿಗ ನಮ್ಮ ಪಂಜುರ್ಲಿ ಅಂತ ಹೇಳಲಿಕ್ಕೆ?
ಸರ್, ಈ ತರದ ವಿಷಯಗಳು ಅಂದ್ರೆ ಅದು ಪಾಸಿಟಿವ್ ನೆಗೆಟಿವ್ ಅನ್ನೋದಕ್ಕಿಂತ ಪರ್ಸ್ಪೆಕ್ಟಿವ್ ಆಫ್ ಭಕ್ತಾದಿಗಳು ಅವ್ರ ತಲೆಯಲ್ಲಿ ತುಂಬಾ ಗೊಂದಲ ಆಗುತ್ತಲ್ವ, ಅಂದ್ರೆ ಇನ್ ಟರ್ಮ್ಸ್ ಆಫ್
ಹಾಂ ಸರ್, ನೀವು ಟ್ಯಾಬ್ಲೋಗಳಲ್ಲಿ ಗಣಪತಿ, ದುರ್ಗಾ, ಕೃಷ್ಣ ನೋಡಿದಿರಲ್ಲ, ನಮ್ಮ ಭಾಗದಲ್ಲೂ ಮೊಸರು ಕುಡಿಕೆ, ನವರಾತ್ರಿಗೆಲ್ಲ ದೇವರುಗಳನ್ನೇ ಟ್ಯಾಬ್ಲೋದಲ್ಲಿ ತಗೊಂಡು ಹೋಗ್ತಾರೆ, ದೇವರು ವೇಷ ಹಾಕ್ಕೊಂಡು. ನಾವು ಅದನ್ಯಾರು ಅಬ್ಜೆಕ್ಷನ್ ಮಾಡಲ್ಲ, ನಮ್ಮ ಬ ದೈವಗಳು ಮಾತ್ರ ಟ್ಯಾಬ್ಲೋದಲ್ಲಿ ಬರಬಾರ್ದಾ? ಅದು ಹೇಗೆ ನಂಬಿಕೆಗೆ ಧಕ್ಕೆ ಆಗುತ್ತೆ? ಸಿ, ನೀವು ಒಂದು ಅರ್ಥ ಮಾಡ್ಕೊಳ್ತಾರೆ, ಕೋಲ ಅಥವಾ ನೇಮೋತ್ಸವ ಎನ್ನುವಂಥದ್ದು ಅದು ಆರಾಧನಾ ಕ್ರಮ. ಅಲ್ಲಿ ವೇಷ ಕಟ್ತಾನೆ ದೈವದ್ದು, ಅದೇ ವೇಷ, ಅದೇ ಗುಳಿಗ ಅಲ್ಲ. Please understand. ಅಲ್ಲಿ ಒಂದು ಅವನು ದೈವದ ಒಂದು ಶಕ್ತಿ ಅವನ ಮೈ ಮೇಲೆ ಬರುತ್ತೆ ಅಂತ ನಂಬಿಕೆ ಅದು. ಅದು ನೀವು ಯಾರೋ ನೀವು ಹೇಳಿದ್ರಲ್ಲ ಮುಕ್ಕಾಲು ಮೂಳುಗಳಿಗೆ ಮೂರುಗಳಿಗೆ, ಆ ಮುಕ್ಕಾರು ಮೂಜಿಗಳಿಗೆ ಅಂದರೆ ಮುಕ್ಕಾರು ಮೂರು ಮುಕ್ಕಾಲು ಮೂರು ಮೂರುಗಳಿಗೆ ಅಂದರೆ ಆ ಕೆಲವು ಕ್ಷಣಗಳಲ್ಲಿ ಅದು ಅವನ ಮೈ ಮೇಲೆ ಬರುತ್ತೆ ಅಂತ ನಂಬಿಕೆ. ಓಕೆ, ಬಟ್ ಅವನೇನು ವೇಷ ಕಟ್ತಾನೆ ಅದೇ ಗುಳಿಗ ಅಲ್ಲ. ಸಿ, ಈ ಕಾನ್ಸೆಪ್ಟ್ ಹೇಗೆ ಶುರುವಾಯ್ತಂದರೆ, ನಮ್ಮ ಕಡೆ ಸತ್ತ ಅಂತ ವ್ಯಕ್ತಿಗೆ ಹದಿಮೂರನೇ ದಿನ ಏನು ಶ್ರಾದ್ದ ಮಾಡ್ತೀವಲ್ಲ, ನಮ್ಮ ಕಡೆ ಒಂದು ಕರಾವಳಿ ಭಾಗದಲ್ಲಿ ಕಾಲೆ ಕೋಲ ಅಂತ ಮಾಡ್ತೇವೆ. ಕಾಲೆ ಕೋಲ ಅಂದರೆ ಇದೇ ಜನಾಂಗ ಕಟ್ಟೋರು, ಏನು ದೈವನರ್ತಕ ಜನಾಂಗ ಇದ್ದಾರಲ್ಲ ನರಿಕೆಯವರು, ಅವರೇ ಕಟ್ಟುವಂಥದ್ದು. ಅವರು ಆ ಹದಿಮೂರನೇ ದಿನ ರಾತ್ರಿ ನಮ್ಮಲ್ಲೇ ಒಂದು, ನೀವು ಸು ಫ್ರಮ್ ಸೋ ಸಿನಿಮಾದಲ್ಲಿ ನೋಡಿರ್ಬೋದು, ಒಳ ಕರೆಯುವಂಥ ಒಂದು ಕ್ರಿಯೆ ಇದೆ, ಸತ್ತ ಆತ್ಮವನ್ನು ಒಳ ಕರಿತೇವೆ. ಬಟ್ ಇದು ಭಾಳ ಜಿಜ್ಞಾಸೆ ಇದೆ ನಮ್ಮಲ್ಲಿ, ಏನಂದರೆ ಮಧ್ಯಾಹ್ನ ನಾವು ಶ್ರಾದ್ದ ಮಾಡಿ ಸ್ವೀಟ್ ಎಲ್ಲ ಮಾಡಿ ಅವನನ್ನು ವೈಕುಂಠ ಕಳಿಸ್ತೇವೆ ಆತ್ಮವನ್ನು, ತಿರ್ಗಾ ಸಂಜೆ ನಾವು ಮತ್ತೆ ಅದೇ ಆತ್ಮವನ್ನು ವಾಪಸ್ ಒಳಗೆ ಕರಿತೇವೆ. ಸಿ, ಭಾಳಷ್ಟು ನಮ್ಮ ನಮ್ಮ ಇದರಲ್ಲಿ ಕೂಡ ಭಾಳ ಗೊಂದಲ ಇದೆ. ವೈಕುಂಠಕ್ಕೆ ವಿಷ್ಣು ಹತ್ರ ಕಳಿಸಿ ರಾತ್ರಿ ಮತ್ತೆ ಒಳಗೆ ಕರಿತೇವಂತೆ. ಓಕೆ, ಫೈನ್, ಇದು ಇದೆಲ್ಲ ಡಿಬೇಟ್ ಆಗಬೇಕು, ಇದರ ಬಗ್ಗೆ ಎಲ್ಲ ಚರ್ಚೆ ಆಗಬೇಕು. ಜನಕ್ಕೆ ಎಷ್ಟು ಒಂದು ನಂಬಿಕೆ ಅದು ಗೊಂದಲ ಇದೆ ಅಂದರೆ ಇದು ಗೊಂದಲ. ಓಕೆ, ಫೇಸ್ ಮಾಡಿಕೊಂಡೇ ಬಂದಿರೋಂಥದ್ದು. ರೌ ಮೂರು ಮೂರು ಸಲ ರೌಡಿ ಅಟ್ಯಾಕಿಂದ ಹಿಡಿದು ಇವತ್ತು ಅಷ್ಟೇ ಥ್ರೆಟನಿಂಗ್ ಕಾಲ್ಗಳು, ಕೆಟ್ಟ ಕೆಟ್ಟ ಕಮೆಂಟ್ಗಳು, ನೀವು ರಕ್ತಕಾರಿ ಸಾಯ್ತೀರಿ ಅಂತ ನಮ್ಗಳಿಗೆಲ್ಲ ಹೇಳೋವಂಥದ್ದು. Lot of challenges. But ಕೊರಗಜ್ಜನ ಒಂದು ಮಾಯಾಶಕ್ತಿ ನಮಗೆ ದೊಡ್ಡ ಮಟ್ಟದಲ್ಲಿ ಇಲ್ಲಿ ನಮಗೆ ಸಪೋರ್ಟ್ ಮಾಡ್ತಾ ಇದೆ ಸಿನಿಮಾ. ಏನು ನಾನು ವಿದಿನ್ ಎ ಕ್ರೋರ್ ಮಾಡಿರೋಂಥ ಬಜೆಟ್ ಇದ್ದಂಥ ಸಿನಿಮಾ, ಪ್ರೊಡ್ಯೂಸರ್ ಅದನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಅದನ್ನು ಇದಕ್ಕೆ ಬಜೆಟ್ ಲಿಮಿಟ್ ಮಾಡಬೇಡಿ, ಸಿನಿಮಾ ಒಳ್ಳೇದಾಗಲಿ, ಆ ಸ್ಕಿನ್ ಏನು ಯಾವ ಮಟ್ಟಕ್ಕೆ ಬೇಕು ಆ ಮಟ್ಟಕ್ಕೆ ಮಾಡ್ಕೊಳ್ಳಿ ಅಂತ ಇವತ್ತು ಸುಮಾರು ಇಪ್ಪತ್ತೆರಡು ಇಪ್ಪತ್ತೆರಡೂವರೆ ಕೋಟಿ ದಾಟಿ ಸಿನಿಮಾ ಆಗ್ತಾ ಇರುವಂಥದ್ದು. ಬಹುಶಃ ಅದು ಆ ಕೊರಗಜ್ಜನ ಒಂದು ಕೃಪೆ. ಆ ಮಟ್ಟಕ್ಕೆ ನನ್ನ ಪ್ರೊಡ್ಯೂಸರ್ಗೆ ತ್ರಿವಿಕ್ರಮ್ ಅವರಿಗೆ ಶಕ್ತಿ ಕೂಡ ಕೊಟ್ಟಿದೆ. ಇದರ ಜೊತೆ ನನ್ನ Vidyadhar editor, I mean executive producer ಅವರು ಕೂಡ ಈ ಸಿನಿಮಾಕ್ಕೆ ಬರುವಂಥ ಎಲ್ಲ ನೀವೇನು ಹೇಳಿದ್ರಿ ಎಲ್ಲ ತೊಂದರೆಗಳನ್ನೆಲ್ಲ ಅವರು ರೌಡಿಗಳ ಅಟ್ಯಾಕ್ ಆದಾಗ ಕೂಡ ವಿದ್ಯಾಧರ್ ಅವ್ರ ಮುಂದೆ ನಿಂತು ಮಾತಾಡಿ ನಮ್ಮನ್ನೆಲ್ಲ ಪ್ರೊಟೆಕ್ಟ್ ಮಾಡಿದ್ದಾರೆ ಸೋಮೇಶ್ವರದಲ್ಲಿ ರೌಡಿ ಆದಾಗ. ಸೊ ಆ ಆ ತ ಆ ಸಮಯದಲ್ಲೆಲ್ಲ ನನಗನ್ಸುತ್ತೆ ಆ ಕೊರಗಜ್ಜ ಶಕ್ತಿ ನಮಗೆ ಇದಕ್ಕೆ ಸಾ ನಮಗೆ ಸಪೋರ್ಟಿವ್ ಆಗಿದೆ ಅಂತ, ನಮ್ಮ ಬೆನ್ನ ರಕ್ಷಣೆಗಿದೆ ಅಂತ. ಇವತ್ತು ಆಡಿಯೋ ಲಾ ಆಡಿಯೋ ಟೈಮಲ್ಲಿ ನಮಗೆ ಭಾಳಷ್ಟು ಕೆಲವರು ಆಫರ್ಗಳು ಬೇರೆ ಬೇರೆ ಇದ್ದಾಗ ನಮ್ಮ ಸಿನಿಮಾದ ಒಂದು ಬಜೆಟ್ ಕವರ್ ಆಗುವಷ್ಟು ಇವತ್ತು ಝೀ ಮ್ಯೂಸಿಕ್ ನಮ್ಮ ಆಡಿಯೋ ರೈಟ್ಸನ್ನು ಖರೀದಿ ಮಾಡಿದೆ. ನನ್ನ ಸಿನಿಮಾಕ್ಕಿನ್ನು ಏನಾದರೂ ಅದು ಪ್ಲಸ್ ಅಷ್ಟೇ, ಬಿಸ್ನೆಸ್ ವೈಸ್ ಕೂಡ ನನ್ನ ನಿರ್ಮಾಪಕ ಅಫ್ಕೋರ್ಸ್ ಅಷ್ಟು ದೊಡ್ಡ ಅಮೌಂಟ್ ಖರ್ಚು ಮಾಡಿದಾಗ ಒಂದು ಭಯ ಇದ್ದೇ ಇರುತ್ತೆ.
ನನಗಂತೂ ಭಾಳಷ್ಟು ದಿನ ನಿದ್ದೆ, ಅಯ್ಯೋ ಏನು ಮಾಡೋದಪ್ಪ, ಯಾಕಂದ್ರೆ ನನ್ನ ಅದೇ ಪ್ರೊಡ್ಯೂಸರ್ ನನ್ನ ಹಿಂದೆ ಒಂದು ಪರಿ ಅಂತ ಸಿನಿಮಾ ಪ್ರೊಡ್ಯೂಸ್ ಮಾಡಿದರು, ಅದರಲ್ಲಿ ಅವರಿಗೆ ದುಡ್ಡು ಬಂದಿಲ್ಲ, ಅದು ನನಗೆ ನೋಯಿತು. ಆದರೂ ಕೂಡ ಅವ್ರು ನನಗೆ ಈ ಫಿಲ್ಮ್ಗೆ ಈ ಫಿಲ್ಮ್ಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಕೊಟ್ಟರು. ನನಗೆ ಗೊತ್ತಿಲ್ಲ ನಾನು ಪ್ಯಾನ್ ಇಂಡಿಯಾ ಮಟ್ಟದ ಸಿನಿಮಾ ಮಾಡಲಿಕ್ಕೆ ನನಗೆ ಶಕ್ತನಾ ಅಂತ ನನಗೆ ಗೊತ್ತಿರಲಿಲ್ಲ. Because ನಾನು ಭಾಳಷ್ಟು ಟೈಮ್ ನಾನು ನನ್ನ ಸರ್ವಿಸ್ ನಾನು ಜಾಬಲ್ಲಿ ಮಿನಿಸ್ಟರ್ ಆಫ್ ಕಮ್ಯುನಿಕೇಷನಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಜನರಾಗಿ ನಾನು ಕೆಲಸ ಮಾಡ್ತಾಯಿದ್ದೆ. ಅದನ್ನು ರಿಸೈನ್ ಮಾಡಿದ್ದೆ. ರಿಸೈನ್ ಮಾಡಿದ್ಮೇಲೆ ಈ ಸಿನಿಮಾ ತಗೊಂಡ್ಮೇಲೆ ನನ್ನ ಯಾವ ಶಕ್ತಿ ನನಗೆ ತಿರು ನನ್ನ ಪ್ರೊಡ್ಯೂಸರ್ ತ್ರಿವಿಕ್ರಮರು ನೋಡಿದ್ದಾರೆ ಗೊತ್ತಿಲ್ಲ. ಖರ್ಚಿನ ಬಗ್ಗೆ ಏನು ಟೆನ್ಷನ್ ಮಾಡಬೇಡ, ಸಿನಿಮಾಕ್ಕೆ ಏನು ಬೇಕು ಅದನ್ನು ಮಾಡು ಅನ್ನೋ ರೀತಿ ನನಗೆ ಸಪೋರ್ಟಿವ್ ಆಗಿ ಆಗಿದ್ದಾರೆ. ಆಮೇಲೆ ಈಗ ಝೀ ಮ್ಯೂಸಿಕ್ ಬಂದಿರುವಂಥದ್ದು, ಈಗ ಅದರ ರಿಲೀಸಿಗೆ ಅದು ಅದು ಅದರ ಬಗ್ಗೆ ನಮಗೆ ಬರುವಂಥ ಆಫರ್ಗಳು ಅದೊಂಥರ ಕಲ್ಪನೆಗೂ ಒಂದು ಊಹೆ ಮಾಡಲಿಕ್ಕಿಲ್ಲ. ಆ ಮಟ್ಟದ ಒಂದು ರಿಲೀಸಿಗೆ ನಮಗೆ ನೋ ಡಿಸ್ಟ್ರಿಬ್ಯೂಟರ್ಸ್ ಮುಂದೆ ಬಂದು, I am not telling about the local distributions, ಬೇರೆ ಬೇರೆಯವರು ಮಾಡ್ತಾಯಿದ್ದಾರೆ. ಇದೆಲ್ಲ ಅನಿಸುತ್ತೆ ಆ ಕೊರಗಜ್ಜನ ಒಂದು ಕೃಪೆ ಇಂದ. ಆಮೇಲೆ ನಮಗೆ ಪ್ರಾಣಾಂತಿಕವಾದಂಥ ಕೆಲವು ಘಟನೆಗಳಿಂದ ಸಂಪೂರ್ಣ ರಕ್ಷಣೆ ಕೊಟ್ಟಿದ್ದಾರೆ, ಯಾರಿಗೂ ಪ್ರಾಣಾಪಾಯ. ಯಾಕಂದರೆ ನಾನು ಶೂಟ್ ಮಾಡಿದ ಜಾಗದಲ್ಲಿ ಮೂರು ಕಡೆ ಸೆಕೆಂಡ್ ಡೇ ಅಲ್ಲಿ ಯಾರೋ ಒಬ್ಬ ಬಿದ್ದು ಸತ್ತಿದ್ದಾನೆ. ನಾವು ಶೂಟಿಂಗ್ ಮುಗಿಸಿ ಬಂದಿದ್ದೇವೆ ಅಂತ ರಿಸ್ಕ್ ಜಾಗಗಳು ಹೋಗ್ತೇ ಹೋಗ್ತಾ ಇದ್ದೇವೆ. ನೆಕ್ಸ್ಟ್ ಡೇ ನಾನು ನನ್ನ ಕೊರಗಜ್ಜ ಪಾತ್ರ ಕ್ಯಾರೆಕ್ಟರ್ನ ನಾನೊಂದು ಬಂಡೆ ಮೇಲುಗಡೆ ಒಂದು ನಿಲ್ಲಿಸಿದೆ. ಬಂಡೆ ಕೆಳಗಡೆ ಪೂರ್ತಿ ದೊಡ್ಡ ಒಂಥರ ಸರೋವರ ಥರ ಇತ್ತು ನೀರು ನೀರಿನ ಇದು. ನಾನು ಶೂಟ್ ಮಾಡಿ ಕಂಪ್ಲೀಟ್ ಮಾಡಿ ಮುಗಿದೆ. ರಾತ್ರಿ ಎರಡು ಗಂಟೆ ತನಕ ಶೂಟಿಂಗ್. ನೆಕ್ಸ್ಟ್ ಡೇ ಬಂದು ಹೇಳ್ತಾರೆ, ಸರ್ ಅವರೊಬ್ಬ ಹುಡುಗ ಬರ್ತಾ ಇದ್ದಾರೆ ನೋಡಲಿಕ್ಕೆ ಶೂಟಿಂಗ್, ನಾವು ಅವ ಅಲ್ಲಿಂದ ಬಿದ್ದು ಜಾರಿ ಹೋದ. ಇಂಥ ಒಂದು ಎಲ್ಲ ಕಡೆ ನಮಗೆ ಕೊರಗಜ್ಜ ರಕ್ಷಣೆ ಮಾಡಿದ್ದಾರೆ. ಇನ್ನೊಂದು ನಾನು ನಿಮಗೆ ಹೇಳಬೇಕು ಅಂತ ಹೇಳಿದರೆ, ಒಮ್ಮೆ ನಾನು ನೇತ್ರಾವತಿ ನದಿ ಹತ್ರ ಶೂಟಿಂಗ್ ಮಾಡ್ತಾಯಿದ್ದೆ, ರಾತ್ರಿ ಶೂಟಿಂಗ್, ಭವ್ಯ ಮೇಡಮ್ ಅವ್ರದ್ದು ಸೀಕ್ವೆನ್ಸ್, ಪಂಜಂದಾಯಿ ಅಂತ ಕ್ಯಾರೆಕ್ಟರ್. ಪಂಜಂದಾಯಿ ಕೂಡ ಈಗ ದೈವ ದೈವದ ರೀತಿಯಲ್ಲಿ ಆರಾಧನೆ ಮಾಡ್ತಾರೆ ಮಂಗಳೂರು ಭಾಗದಲ್ಲಿ. ಆ ಕ್ಯಾರೆಕ್ಟರ್ ಭವ್ಯ ಮೇಡಮ್ ಮಾಡ್ತಾಯಿದ್ರು. ರಾತ್ರಿ ಅಗೇನ್ ರಾತ್ರಿ ಶೂಟ್ ಅದು. ನನಗೆ ಒಂದು ಮರ ಹಿಂದಿನ ಎಂಟುನೂರು ವರ್ಷದ ಹಿಂದಿನ ಕತೆ ತಾನೇ, ನನಗೊಂದು ಮರದ ದೋಣಿ ಬೇಕಾಗಿತ್ತು, ಕರ್ರಗೆ ಕಪ್ಪು ಬಣ್ಣದ್ದು. ಬಂದಾಗ ಹೇಳಿದ್ರು ಹುಡುಗರು, ಇಲ್ಲ ಸರ್ ದೋಣಿ ಹಳೆ ದೋಣಿ ಸಿಗಲಿಲ್ಲ ನಮಗೆ ಅಂತೇಳಿ. ಮತ್ತು ಆಮೇಲೆ ಸಂಜೆ ಆಗುವಾಗ ಏಳು ಗಂಟೆ ನಂತರ ನನಗೆ ರಿಫ್ ರಿಫ್ಲೆಕ್ಷನ್ ಶಾಟ್ಗಳು ಬೇಕಾಗಿತ್ತು, ಪ್ರತಿಬಿಂಬದ ಶಾಟ್ಗೆ ಎಲ್ಲ ಕಡೆ ಈ ವೇವ್ಸ್ ಸಿಕ್ಕಾಪಟ್ಟೆ ಬರಲಿಕ್ಕೆ, ಎಲ್ಲಿಟ್ಟು ನನಗೆ ರಿಫ್ಲೆ ರಿಫ್ಲೆಕ್ಷನ್ ಸಿಗ್ತಾ ಇಲ್ಲ. ನದಿಯ ಆ ದಡದಲ್ಲಿ ಎಲೆಕ್ಷನ್ ಸ್ಪೀಚ್ ಜೋರಾಗಿ, ಇನ್ನು ಈ ಕಾಂಗ್ರೆಸ್ ಫಾರ್ಮೇಷನ್ ಆಗಲಿಲ್ಲ, ನಮ್ಮ ಸಿದ್ದರಾಮಯ್ಯ ಸರ್ ಆಗ ಇನ್ನೂ ಸ್ಪೀಕರ್ ಆಗಲಿಲ್ಲ, ಇವರೆಲ್ಲ ಭಾಷಣ ಆ ಕಡೆ ಮಾಡ್ತಾಯಿದ್ರು. ಅದು ನಮ್ಮ ನಮಗೆ ಬಂದು ಭಾಳ ಹೊಡಿತಾ ಇತ್ತು ಆ ಡಿಸ್ಟರ್ಬೆನ್ಸ್ ವೇವ್ಸ್. ಅಂದರೆ ನೀರಿನಲ್ಲಿ ಇದು ಶಬ್ದದ ಅಲೆಗಳು ಭಾಳ ವೇಗವಾಗಿ ಹರಡುತ್ತಲ್ವ, ಆ ಥರ ಬಂದು ನಮಗೆ ಡಿಸ್ಟರ್ಬ್ ಆಗ್ತಾಯಿತ್ತು. ಆಮೇಲೆ ಅವರು ಅವರು ಫೋಕಸ್ ಲೈಟ್ ಯೂಸ್ ಮಾಡಿದರು ಅಲ್ಲಿ. ಆ ಫೋಕಸ್ ಲೈಟ್ಗಳು ನಮ್ಮ ಏರಿಯಾಕ್ಕೆ ಬಂದು ಅಪ್ಪಳಿಸ್ತಾ ಇತ್ತು, ನಮಗೆ ಲೈಟಿಂಗ್ ಮಾಡ್ಲಿಕ್ಕೆ ಆಗ್ತಾಯಿಲ್ಲ, ಎಲ್ಲಿ ಇಟ್ಟು ತುಂಬ ಡಿಸ್ಟರ್ಬೆನ್ಸ್. ನಾನು ಫುಲ್ ಅಪ್ಸೆಟ್ ಆಗಿದೆ. ಭವ್ಯ ಮೇಡಮ್ ರೆಡಿಯಾಗಿ ಬಂದರು ಒಂದು ಒಂದು ದಿನ ನಾನು ಆಲ್ರೆಡಿ ನಾಲ್ಕು ಸಲ ಶೂಟ್ ವೇಸ್ಟ್ ಆಗಿದೆ, ಅವತ್ತು ಮತ್ತೆ ವೇಸ್ಟ್ ಮಾಡಿದರೆ ಮತ್ತೊಂದಷ್ಟು ವೇಸ್ಟ್ ಆಗೋದು. ಸಿ ನಿಲ್ಲಿಸೋದು ನಮಗೆ ಏಳೆಂಟು ಸಲ ನಂದು ಶೂಟಿಂಗ್ ಸ್ಟಾಪ್ ಆಗಿದೆ. ಒಂದೊಂದು ಸಲ ಶೂಟಿಂಗ್ ನಿಂತಾಗ ಏಳರಿಂದ ಹತ್ತು ಲಕ್ಷ ರೂಪಾಯಿ ಖರ್ಚಾಗಿ ವೇಸ್ಟ್ ಆಗುತ್ತೆ. It's not easy. So ಈಗ ಆ ಟೈಮಲ್ಲಿ ನಮಗೆ ಮೇಡಮ್ ಬರೋ ಟೈಮಿಗೆ ಕರೆಕ್ಟಾಗಿ ಕರೆಕ್ಟ್ ಲೈಟ್ ಆಫ್ ಆಯಿತು, ಕರೆಂಟ್ ಹೋಯ್ತು. ಆ ಏನು ಡಿಸ್ಟರ್ಬೆನ್ಸ್ ಇತ್ತು ಅದು ನಿಂತೋಯ್ತು, ಏನು ಫೋಕಸ್ ಲೈಟ್ ನಮಗೆ ಡಿಸ್ಟರ್ಬ್ ಅದು ನಿಂತೋಯ್ತು. ಸ್ಥಳೀಯರು ಹೇಳಿದರು ನಿಮಗೆ ಅದು ವೇವ್ಸ್ ಎಲ್ಲ ಒಂದು ರಾತ್ರಿ ಹನ್ನೊಂದು ಗಂಟೆ ನಂತರ ಸೆಟ್ಲ್ ಆಗುತ್ತೆ ಅಂತ. ನಾನು ಆಗ ಬಟ್ ಅದೇ ಟೈಮ್ಗೆ ವೇವ್ ಸೆಟ್ಲ್ ಆಯಿತು. ಇನ್ನೇನು ಶಾರ್ಟ್ ತೆಗಿಬೇಕು ಅಂತ ಹೇಳಿದ್ರೆ ಯಾರೋ ಒಂದು ದೂರದಲ್ಲಿ ಬರ್ತಾಯಿದ್ರು. ಬರ್ತಾ ಇರ್ಬೇಕಾದ್ರೆ ತುಂಬ ನಾನು ಅರಚಾಡೋದೆಲ್ಲ ಮಾಡ್ತಾ ಇರ್ಬೇಕಾದ್ರೆ ನೋಡ್ಬೇಕಾದ್ರೆ ಒಬ್ಬ ಏಜ್ಡ್ ಕಪ್ಪು ದೋಣಿಯಲ್ಲಿ, ಮರದ ದೋಣಿಯಲ್ಲಿ ಬರ್ತಾ ಇದ್ದಾನೆ ಶೂಟಿಂಗ್ ನೋಡಲಿಕ್ಕೆ ನದಿಯಲ್ಲಿ. ಇಷ್ಟೆಲ್ಲ ಪವಾಡಗಳು ಆಗ್ತಾ ಇರುವಾಗ ರಿಯಲಿಸ್ಟ್ ಆಗಿ. ಸೊ ನಮ್ಮ ನಮಗೊಂದು ಏನು ಇದೆ, ದೈವ ನಮ್ಮ ಜೊತೆ ಈ ಸಿನಿಮಾಕ್ಕೆ ಇದೆ ಅಂತ.
ಸರ್, ರಿಲೀಸ್ ಯಾವಾಗ ಪ್ಲಾನ್ ಇದೆ?
ಜನ್ವರಿ ಸಂಕ್ರಾಂತಿ ಅಂತ ಮಾಡ್ತಾ ಇದ್ದೇವೆ.
ಸರ್, ನೀವು ಬೇಸಿಕ್ಲಿ ಇದೇ ಸೆಟಪ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅಂತ?
ಅಲ್ಲ, ಅದು ಅಂದರೆ ಸಿ ನಾನಂದರೆ ನಾನು ಇದನ್ನು ಕೊರಗಜ್ಜ ದೈವ ಕೋಲವನ್ನು ಎರಡನೇ ಕ್ಲಾಸಿಂದ ನೋಡ್ತಾ ಇದ್ದೆ. ಆವಾಗೊಂದು ಅದೊಂದು ನಿಗೂಢ ರೀತಿಯಲ್ಲಿ ಅದ್ರ ಕೋಲ ಸೇವೆ ಮಾಡ್ತಾಯಿದ್ರು. ರಾತ್ರಿ ಹನ್ನೊಂದು ಗಂಟೆ ನಂತರ ಕೋಲ ಶುರು ಆಗೋದು. ಆವಾಗ ಈ ದೊಡ್ಡ ದೊಡ್ಡ ಡ್ರಮ್ಸಲ್ಲಿ ಇಟ್ಕೊಂಡು ಬರ್ತಾ ಇದ್ದಾರೆ ಯಾರು ಕೊರಗ ಜನಾಂಗದವರೇ. ಒಂಥರ ಭಾರ ಒಂದು ಕ್ಯೂರಿಯಾಸಿಟಿ, ಬೇರೆ ದ ಭೂತಕೋಲ ಥರ ಇಲ್ಲಿ ಇದಕ್ಕೆ ಆಗ್ತಿರ್ಲಿಲ್ಲ. ಸೊ ನಿಗೂಢತೆಯ ಬಗ್ಗೆ ನನಗೆ ಭಾಳಷ್ಟು ಆಸಕ್ತಿ ಮೂಡ್ತಾ ಮೂಡ್ತಾ ಹೋಯಿತು. ಅದರ ಬಗ್ಗೆ ನಾನು ಪ್ರೋಸೆಸ್ ಸ್ಟಡಿ ಮಾಡ್ತಾನೆ ಮಾಡ್ತಾನೆ ಬಂದೆ. ಸಿನಿಮಾ ಮಾಡಿದಾಗ ಫಾರ್ಚುನೇಟ್ಲಿ ಕೊರಗ ಜನಾಂಗದವರು ನನಗೆ ಆ ಜ ಕೊರಗಜ್ಜನ ಜನಾಂಗದವರು ಇನ್ನೂ ಇದ್ದಾರೆ, ಅವರ ಮನೆತನದವರು ಇನ್ನೂ ಇದ್ದಾರೆ. ಆ ನಿಜ ಕತೆ ಅವ್ರು ಕೊಟ್ಟರು. ಆ್ಯಂಡ್ ಇದು ನಿಮಗೆ ಯಾವುದೇ ಒಂದು ಸಿನಿಮಾಕ್ಕೂ ನೀವು ಹೋಲಿಕೆ ಆಗದ ರೀತಿಯ ಕತೆ ಇದೆ. ಏನೋ ಸಿನಿಮಾದೊಂದು ನೀವು ಫಾರ್ಮುಲಾ ಸ್ಟೋರೀಸ್ ಥರ ಇದನ್ನು ಯಾವುದಕ್ಕೂ ನೀವು ಕಂಪೇರ್ ಮಾಡಲಿಕ್ಕೆ ಆಗಲ್ಲ, ಆ ಥರ ಒಂದು ಕತೆ ಇದೆ.
ಕೊರಗಜ್ಜ ನಿಮ್ಮ ಪ್ಯಾನ್ ಇಂಡಿಯಾ ಸಿನಿಮಾನ ರಿಲೀಸ್ ಮಾಡ್ತಿದ್ದಾರೆ. ಪ್ಯಾನ್ ಇಂಡಿಯಾದಲ್ಲಿ ಎಷ್ಟು ಥಿಯೇಟರ್ ಪ್ಲಾನ್ ಮಾಡಿದ್ದೀರಿ?
ಈಗ ಬಂದಿರುವಂಥ ನಮ್ಮ ಡಿಸ್ಟ್ರಿಬ್ಯೂಷನ್ ಸುಮಾರು ಒಂದು ತೌಸಂಡ್ ಫೈವ್ ಹಂಡ್ರೆಡ್ ಸ್ಕ್ರೀನ್ಸ್ ಹೇಳಿದ್ದಾರೆ. ಬಟ್ ಅದು ಅಫಿಷಿಯಲ್ ಅಲ್ಲ, because C ಆ ಕ್ವಶನ್ಗಳು ಬಹುಶಃ producer the better person to answer. ಈಗ ಅದು ಕಾಂಟ್ಯಾಕ್ಟ್ಸ್ಗಳನ್ನು ನಾವು ಮಾಡಿಕೊಡ್ತಾ ಇದ್ದೇವೆ. ಎರಡು ಮೂರು ದೊಡ್ಡ ಕಂಪನಿಗಳು ಡಿಸ್ಟ್ರಿಬ್ಯೂಷನ್ ಬಗ್ಗೆ ಮಾತಾಡ್ತಾ ಇದ್ದೇವೆ.
ಇದು ಒಂದೇ ದಿವಸ ರಿಲೀಸ್ ಆಗ್ತಿದೆ ಸರ್, ಐದು ಲ್ಯಾಂಗ್ವೇಜ್?
ಮೂರು ಲ್ಯಾಂಗ್ವೇಜನ್ನು ಫಸ್ಟ್ ರಿಲೀಸ್ ಮಾಡ್ತೇವೆ, ಒಂದು ಒನ್ ವೀಕ್, ಸೆಕೆಂಡ್ ವೀಕ್ ಮತ್ತೆ ಮೂರು language.
Okay sir, thank you.
Thank you.